Hi friends, welcome back to Maitri's Cooking and Creations. ನಾವು ಸಾಮಾನ್ಯವಾಗಿ ಈರುಳ್ಳಿ ಕಚೋರಿ ಅಥವಾ ಬೇರೆ ಯಾವುದೇ ತರಕಾರಿಯನ್ನು ಹಾಕಿ ಕಚೋರಿಯನ್ನು ಮಾಡ್ತೀವಲ್ವ. ನಾನಿವತ್ತು ಹಲಸಿನಕಾಯಿನ ಉಪಯೋಗಿಸ್ಕೊಂಡು ಕಚೋರಿಯನ್ನು ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಹಾಗೆ ಮತ್ತು ಇನೋವೇಟಿವ್ ಆಗಿ ಕೂಡ ಇರುತ್ತೆ. ಇವಾಗ ಹಲಸಿನಕಾಯಿ ಸೀಸನ್ ಆಗಿರೋದ್ರಿಂದ ಹಲಸಿನಕಾಯಿನಲ್ಲಿ ನಾವು ಬೇರೆ ಬೇರೆ ರೆಸಿಪಿಗಳನ್ನು ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ಅದಕ್ಕೋಸ್ಕರ ನಾನಿವತ್ತು ಹಲಸಿನಕಾಯಿನ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂತು ಅಂತ ನಿಮ್ಮ ಜೊತೆ ರೆಸಿಪಿಯನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಇದಕ್ಕೆ ಮೈದಾ ಕೂಡ ಹಾಕಿಲ್ಲ. ಮೈದಾ ಹಾಕಿದ್ರೆ ನಾನು ಇದಕ್ಕೆ ಗೋಧಿ ಹಿಟ್ಟಿನಿಂದ ಮಾಡಿದ್ದೀನಿ. ನೀವು ಏನಾದರೂ ಮೈದಾ ತಿಂತೀರಿ ಅಂತಂದರೆ ಮೈದಾದಿಂದ ಮಾಡ್ಬೋದು. ಹಾಗೆಯೇ ನಾನು ಇದನ್ನು ಎಣ್ಣೆಯಲ್ಲಿ ಕರೆದಿದ್ದೀನಿ. ಬಟ್ ನೀವೇನಾದರೂ ಎಣ್ಣೆಯಲ್ಲಿ ಕರೆದಿರೋದನ್ನು ತಿನ್ನೋದಿಲ್ಲ ಅಂತಂದರೆ ನೀವು ಬೇರೆ ಯಾವುದೇ ವಿಧಾನದಲ್ಲಿ ಕೂಡ ಇದನ್ನು ಫ್ರೈ ಮಾಡ್ಕೋಬಹುದು. ತುಂಬ ಚೆನ್ನಾಗಿ ಬರುತ್ತೆ. ಹೊರಗಡೆಯಿಂದ ತುಂಬ ಗರಿಗರಿಯಾಗಿ ಬರುತ್ತೆ, ಒಳಗಡೆಯಿಂದ ಸಾಫ್ಟ್ ಆಗಿ ಇರುತ್ತೆ. ತುಂಬ ಖಾರ ಖಾರವಾಗಿ ಮಾಡಿಕೊಂಡ್ರೆ ಹಲಸಿನಕಾಯಿ ರೆಸಿಪಿಯನ್ನು ಯಾವಾಗಲೂ ಸ್ವಲ್ಪ ಖಾರ ಖಾರವಾಗಿ ಮಾಡಿದರೆ ಚೆನ್ನಾಗಿರುತ್ತೆ. ಇದ್ರ ಜೊತೆ ಬೇರೆ ಯಾವುದೇ ರೀತಿಯಾದಂಥ ಚಟ್ನಿ ಬೇಕು ಅಂತಿಲ್ಲ, ಸಾಸ್ ಬೇಕು ಅಂತಿಲ್ಲ, ಏನೂ ಬೇಕು ಅಂತಿಲ್ಲ, ಹಾಗೇನೆ ನಾವು ತಿನ್ಬೋದು. ಬೇಕಿದ್ರೆ ಸಾಸ್ ಎಲ್ಲ ಯೂಸ್ ಮಾಡಿಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಕೂಡ ಖಂಡಿತ ಮಾಡಿ ನೋಡಿ. ಹಾಗೆ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ನಾನು ಈ ಥರ ಯಾವುದೇ ರೀತಿಯಾದಂಥ ಹೊಸ ರೆಸಿಪಿಯನ್ನು ಹಾಕಿದ್ರೂ ಕೂಡ ನಿಮಗೆ ನನ್ನ ವಿಡಿಯೋಗಳು ಬೇಗನೆ ತಲುಪುತ್ತೆ. ಆವಾಗ ನೀವು ನೋಡಿಕೊಂಡು ತಕ್ಷಣ ನೀವು ಕೂಡ ಮನೆಯಲ್ಲಿ ಮಾಡ್ಬೋದು. ಯಾವ ರೀತಿ ಬಂತು ಅಂತ ಕಾಮೆಂಟ್ ಹಾಕೋದಕ್ಕೆ ಮರಿಬೇಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನಾನು ಇದನ್ನು ಒಂದು ಒಂದು ಕಚೋರಿಯನ್ನು ಕಟ್ ಮಾಡಿ ಕೂಡ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಅಲ್ವಾ. ಖಂಡಿತ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಇನ್ನೊಂದು ಹೊಸ ರೆಸಿಪಿಯ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಇವಾಗ ಇದನ್ನು ಯಾವ ರೀತಿ ಮಾಡಿದ್ದೀನಿ ಅಂತ ಹೇಳ್ತೀನಿ, ಬನ್ನಿ ನೋಡೋಣ ಫ್ರೆಂಡ್ಸ್.
ನಾವು ಹಲಸಿನಕಾಯಿ ರೆಸಿಪಿ ಮಾಡಬೇಕು ಅಂದರೆ ಚೆನ್ನಾಗಿ ಬಲಿತಂಥ ಹಲಸಿನಕಾಯಿಯನ್ನು ಕಿತ್ಕೊಂಡು ಬರಬೇಕಲ್ವ. ನೋಡಿ, ನಾನು ಹಲಸಿನಕಾಯಿಯನ್ನು ಕಿತ್ಕೊಳ್ತಾ ಇದ್ದೀನಿ. ತುಂಬ ಬಲಿತಂಥ ಹಲಸಿನಕಾಯಿಯನ್ನು ನಾವು ಹಲಸಿನಕಾಯಿದ ಯಾವುದೇ ರೆಸಿಪಿ ಮಾಡಬೇಕಿದ್ರೂ ಉಪಯೋಗಿಸಿದ್ರೆ ಚೆನ್ನಾಗಿ ಬೇಯುತ್ತೆ. ಹಲಸಿನಕಾಯಿ ಎಳೆಯದಾದಂಥ ಹಲಸಿನಕಾಯಿ ಆದರೆ ಚೆನ್ನಾಗಿ ಬೇಯೋದಿಲ್ಲ, ಇದನ್ನು ಮಾತ್ರ ನೆನಪಿಟ್ಕೊಳ್ಳಿ. ನೋಡಿ, ಇವಾಗ ನಾನು ಹಲಸಿನಕಾಯಿನ ಕಟ್ ಮಾಡ್ಕೋತಾ ಇದ್ದೀನಿ. ನಾವು ಇದನ್ನು ಇಳಿಗೆ ಮಣೆಯಲ್ಲೇ ಕಟ್ ಮಾಡ್ತೀವಿ. ಹಲಸಿನಕಾಯಿನ ತುಂಬ ಈಸಿಯಾಗಿ ಕಟ್ಟಾಗತ್ತೆ ಚಾಕುವಿನಕ್ಕಿಂತನೂ. ನಾವು ಇದಕ್ಕೆ ಮೆಟ್ಗತ್ತಿ ಅಂತ ಹೇಳ್ತೀವಿ. ಮೆಟ್ಗತ್ತಿನಲ್ಲಿ ಈಸಿಯಾಗಿ ಹಲಸಿನಕಾಯಿಗಳನ್ನೆಲ್ಲ ಕಟ್ ಮಾಡ್ಬೋದು. ನೋಡಿ, ನಾನಿಲ್ಲಿ ಚೆನ್ನಾಗಿ ಬಲಿತಂಥ ಹಲಸಿನಕಾಯಿಯ ಸೊಳೆಗಳನ್ನೆಲ್ಲ ಬಿಡಿಸ್ಕೋತಾ ಇದ್ದೀನಿ. ಹಲಸಿನಕಾಯಿ ಚೆನ್ನಾಗಿ ಬಲಿತಿದೆ, ಬೇಗ ಬೇಯುತ್ತೆ. ಈ ತರಹ ಬಲಿತಂಥ ಹಲಸಿನಕಾಯಿ ಆದರೆ ನಾವು ಬೇಯಿಸಿದ ಹೊತ್ತಿಗೆ ಬೇಗನೆ ಬೇಯುತ್ತೆ. ಹಾಗೆ ನಾನು ಬೇಳೆಯನ್ನು ಕೂಡ ವೇಸ್ಟ್ ಮಾಡೋದಿಲ್ಲ. ಬೇಳೆಯಿಂದನೂ ಕೂಡ ಹಲವಾರು ರೆಸಿಪಿಗಳನ್ನು ಮಾಡಿ ನಾನು ಶೇರ್ ಮಾಡಿದ್ದೀನಿ. ಅದನ್ನು ಕೂಡ ನೋಡಿ ನೀವು ಅದನ್ನು ಕೂಡ ಟ್ರೈ ಮಾಡಬಹುದು. ಹಾಗೆ ಹಲಸಿನ ಬೀಜದ ಮೇಲಿರುತ್ತೆ ಅಲ್ವ ಸಿಪ್ಪೆ, ನಾವು ಅದಕ್ಕೆ ಹೊದಿಗೆಡ್ಡೆ ಅಂತ ಹೇಳ್ತೀವಿ. ಅದರಿಂದನೂ ಕೂಡ ಪಲ್ಯವನ್ನು ಮಾಡ್ಬೋದು, ತುಂಬ ಚೆನ್ನಾಗಾಗತ್ತೆ.
ಇವಾಗ ನೋಡಿ, ನಾನಿಲ್ಲಿ ಗೋಧಿ ಹಿಟ್ಟನ್ನು ಒಂದು ಕಪ್ನಷ್ಟು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟಿಗೆ ನಾನು ಒಂದು ಚಮಚದಷ್ಟು ಅಜ್ವೈನ್ ಅಂದರೆ ಓಂಕಾಳನ್ನು ಹಾಕಿದ್ದೀನಿ. ಹಾಗೆ ಒಂದು ಚಮಚ ತುಪ್ಪ, ಹಾಗೆ ಸ್ವಲ್ಪನೇ ಉಪ್ಪನ್ನು ಕೂಡ ಹಾಕಿ ಒಂದು ಸಲ ಮಿಕ್ಸ್ ಮಾಡ್ಕೋತೀನಿ. ಇದಕ್ಕೆ ತುಪ್ಪ ಅಥವಾ ಎಣ್ಣೆಯನ್ನು ಕಂಪಲ್ಸರಿ ಹಾಕಲೇಬೇಕು, ಇಲ್ಲಾಂದರೆ ಚೆನ್ನಾಗಿ ಗರಿಗರಿಯಾಗಿ ಬರೋದಿಲ್ಲ. ನಾವು ಯಾವುದೇ ಈ ತರಹ ಗೋಧಿ ಹಿಟ್ಟನ್ನು ನಾವು ಮಿಕ್ಸ್ ಮಾಡಿ ಕರಿತೀವಲ್ವ, ಆವಾಗ ನಾವು ತುಪ್ಪ ಅಥವಾ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಗಟ್ಟಿಯಾಗಿ ಕಲಿಸ್ಕೋತೀನಿ. ಸಾಫ್ಟಾಗಿ ಕಲಿಸ್ಬಾರ್ದು, ಚಪಾತಿ ಹಿಟ್ಟಿನ ಥರ ಸಾಫ್ಟಾಗಿ ಕಲಿಸ್ಲೇಬಾರ್ದು, ಗಟ್ಟಿಯಾಗಿ ಕಲಿಸ್ಕೊಳ್ಬೇಕು. ನೋಡಿ, ಈ ತರಹ ಗಟ್ಟಿಯಾಗಿ ನಾನು ಕಲಸಿಟ್ಕೊಂಡಿದ್ದೀನಿ ಹಿಟ್ಟನ್ನು. ಇದನ್ನು ಒಂದು ಹತ್ತು ನಿಮಿಷಗಳ ಕಾಲ ನಾನು ನೆನೆಯೋದಕ್ಕೆ ಬಿಡ್ತೀನಿ. ಅಲ್ಲಿ ತನಕ ಹಲಸಿನಕಾಯಿಯನ್ನು ಬೇಯಿಸ್ಕೊಂಡು ಅದರ ಒಗ್ಗರಣೆಯನ್ನು ಕೂಡ ಮಾಡ್ಕೋಬಹುದಲ್ವಾ. ನೋಡಿ, ನಾನಿಲ್ಲಿ ಹಲಸಿನಕಾಯಿಯನ್ನು ಸ್ವಲ್ಪ ನೀರು ಹಾಕಿ ಬೇಯಿಸಲಿಕ್ಕೆ ಇಟ್ಕೊಂಡಿದ್ದೀನಿ. ತುಂಬ ನೀರನ್ನು ಹಾಕಲೇಬಾರ್ದು, ಸ್ವಲ್ಪನೇ ನೀರನ್ನು ಹಾಕಿ ನಾವು ಬೇಯಿಸ್ಕೊಳ್ಬೇಕಾಗತ್ತೆ. ಸ್ವಲ್ಪ ಉಪ್ಪನ್ನು ಕೂಡ ಸ್ವಲ್ಪನೇ ಉಪ್ಪನ್ನು ಹಾಕ್ತೀನಿ. ನಂತರ ನಾನು ಒಗ್ಗರಣೆಗೂ ಮತ್ತು ಉಪ್ಪನ್ನು ಹಾಕೋದ್ರಿಂದ ಸ್ವಲ್ಪ ಉಪ್ಪನ್ನು ಹಾಕಿ ಇದನ್ನು ಮೊದಲು ಬೇಯಿಸ್ಕೊಳ್ತೀನಿ. ಇವಾಗ ನಾನು ಒಗ್ಗರಣೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ನಾನಿಲ್ಲಿ ಜೀರಿಗೆ ಮತ್ತು ಅರಿಶಿಣವನ್ನು ಹಾಕಿದ್ದೀನಿ. ಜೀರಿಗೆಯನ್ನು ನಾನು ಕಂಪಲ್ಸರಿ ಹಲಸಿನಕಾಯಿ ಅಡುಗೆಗಳಿಗೆಲ್ಲ ಹಾಕಿ ಹಾಕ್ತೀನಿ, ಯಾಕೆಂದರೆ ಹಲಸಿನಕಾಯಿ ಬೇಗ ಜೀರ್ಣ ಆಗಲ್ಲ ಅಲ್ವಾ, ಅದಕ್ಕೋಸ್ಕರ. ಹಾಗೆಯೇ ಸಣ್ಣದಾಗಿ ಹೆಚ್ಚಿದಂಥ ಒಂದು ಈರುಳ್ಳಿಯನ್ನು ಕೂಡ ಹಾಕಿ ನಾನು ಇಲ್ಲಿ ಫ್ರೈ ಮಾಡಿಕೊಂಡೆ. ನಾನು ಜಾಸ್ತಿ ಮಸಾಲೆಗಳನ್ನು ಹಾಕಿ ಯಾವುದೇ ಅಡುಗೆಯನ್ನು ಮಾಡೋದಿಲ್ಲ. ನಾನು ಗರಂ ಮಸಾಲೆ ಎಲ್ಲ ಯೂಸ್ ಮಾಡೋದು ತುಂಬಾ ಕಡಿಮೆ. ಹಾಗೆ ನಾನಿಲ್ಲಿ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿದ್ದೀನಿ. ಹಾಗೆ ನಾನು ಮೊದಲು ಹಲಸಿನಕಾಯಿಗೂ ಕೂಡ ಹಾಕಿರೋದಕ್ಕೆ ನಾನಿಲ್ಲಿ ಖಾರಕ್ಕೆ ಸೂಜಿ ಮೆಣಸು ಅಂದರೆ ಗಾಂಧಾರಿ ಮೆಣಸಿನ ಪುಡಿಯನ್ನು ಹಾಕಿದ್ದೀನಿ. ನೀವು ಬೇಕಿದ್ರೆ ಹಸಿಮೆಣಸಿನಕಾಯಿ ಪೇಸ್ಟನ್ನು ಹಾಕ್ಕೋಬೋದು. ಹಾಗೆ ಸ್ವಲ್ಪ ಚಾಟ್ ಮಸಾಲವನ್ನು ಕೂಡ ಹಾಕಿದ್ದೀನಿ. ಚಾಟ್ ಮಸಾಲದಲ್ಲೂ ಉಪ್ಪಿನ ಅಂಶ ಇರೋದ್ರಿಂದ ನೋಡಿಕೊಂಡು ಉಪ್ಪನ್ನು ಹಾಕ್ಕೋಬೇಕು. ಮತ್ತು ಹುಳಿ ಅಂಶನೂ ಕೂಡ ಇರುತ್ತೆ. ನೋಡಿ, ಇದು ಹಲಸಿನಕಾಯಿ ಜಾಸ್ತಿ ಬೆಂದಿಲ್ಲ, ನೀವೇನೇ ನೋಡ್ತಾ ಇದ್ದೀರಾ. ಇಲ್ಲಿ ಹಲಸಿನಕಾಯಿಯನ್ನು ಉದುರು ಉದುರ ಆಗೋ ತನಕ ನಾನು ಬೇಯಿಸ್ಕೊಂಡಿದ್ದೀನಿ ಅಷ್ಟೇ. ತುಂಬ ಬೇಯಬಾರ್ದು ಇದಕ್ಕೆ, ತುಂಬ ಬೆಂದರೆ ಚೆನ್ನಾಗಾಗಲ್ಲ, ಅದಕ್ಕೋಸ್ಕರ ಈ ತರಹನೇ ಇರಬೇಕು. ಆವಾಗಲೇ ಮಸಾಲ ಚೆನ್ನಾಗಿ ಇರುತ್ತೆ ಇದರದ್ದು. ತುಂಬ ಜಾಸ್ತಿ ಬೇಯಿಸ್ಕೊಳ್ಳೋಕ್ಕೆ ಹೋಗಬೇಡಿ. ನೋಡಿ, ಇವಾಗ ಈ ಹಿಟ್ಟು ಗಟ್ಟಿಯಾಗಿಯೇ ಇದೆ. ಇದನ್ನು ನಾನು ಇವಾಗ ಉಂಡೆಗಳನ್ನು ಮಾಡ್ಕೋತಾ ಇದ್ದೀನಿ. ಉಂಡೆಗಳನ್ನು ಮಾಡಿಕೊಂಡು ಇದರೊಳಗೆ ನಾವು ಮಾಡಿರುವಂಥ ಮಸಾಲೆಯನ್ನು ಫಿಲ್ ಮಾಡಿಕೊಂಡು ಕಚೋರಿ ಶೇಪನ್ನು ಕೊಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡೋದು ಅಷ್ಟೇ. ಸಾಯಂಕಾಲ ಎಲ್ಲ ಸ್ನ್ಯಾಕ್ಸ್ ಥರ ಮಾಡ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವಾಗಂತೂ ಹಲಸಿನಕಾಯಿ ಸೀಸನ್ ಬೇರೆ, ಅದರಲ್ಲೂ ಮಳೆ ಬೇರೆ ಬರ್ತಾ ಇದೆ ಅಲ್ವಾ. ಈ ತರಹ ಮಳೆಯಲ್ಲಿ ಈ ತರಹ ರುಚಿಕರವಾದಂತಹ ಖಾರ ಖಾರವಾದಂತಹ ರೆಸಿಪಿಯನ್ನು ಮಾಡಿಕೊಂಡು ತಿಂತಾ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ ಫ್ರೆಂಡ್ಸ್. ನೋಡಿ, ಇವಾಗ ನಾನು ಇದನ್ನು ಫಿಲ್ ಮಾಡಿಕೊಂಡು ಇದನ್ನು ಹಾಗೆಯೇ ನೋಡಿ ಕರೆಕ್ಟಾಗಿ ರೋಲ್ ತರಹ ಮಾಡಿಕೊಂಡೆ. ಹಾಗೆ ಅದನ್ನು ಸ್ವಲ್ಪ ಕೈನಲ್ಲೇ ಪ್ರೆಸ್ ಮಾಡಿದ್ರಾಯಿತು, ಲಟ್ಟಣಿಗೆಯಿಂದ ಪ್ರೆಸ್ ಮಾಡೋದು ಬೇಡ, ತೆಳ್ಳಗಾಗ್ಬಿಡುತ್ತೆ.
ಇವಾಗ ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ತೀನಿ. ನೋಡಿ, ನಾನು ಸ್ವಲ್ಪನೇ ಎಣ್ಣೆಯನ್ನು ಹಾಕ್ಕೊಂಡು ಒಂದೊಂದೇ ಹಾಕಿ ಫ್ರೈ ಮಾಡ್ಕೋತೀನಿ. ಟೈಮ್ ಜಾಸ್ತಿ ತೊಗೊಳುತ್ತೆ ಅಂದ್ರೂ ಪರವಾಗಿಲ್ಲ. ನಾನು ಒಂದು ಸಲ ಕರಿದಂತಹ ಎಣ್ಣೆಯನ್ನು ಮತ್ತೆ ಮತ್ತೆ ಯೂಸ್ ಮಾಡೋದಿಲ್ಲ. ಒಂದು ಸಲ ಫ್ರೈ ಮಾಡಿದ ಎಣ್ಣೆಯನ್ನು ಮತ್ತೆ ಯೂಸ್ ಮಾಡಲೇಬೇಡಿ ನೀವು ಕೂಡ ಸ್ನೇಹಿತರೆ. ನಮಗೆ ಸ್ವಲ್ಪ ಟೈಮ್ ಜಾಸ್ತಿ ಬೇಕು ಅಂದ್ರೂ ಪರವಾಗಿಲ್ಲ, ಆರೋಗ್ಯ ಮುಖ್ಯ ಅಲ್ವಾ. ಅದಕ್ಕೋಸ್ಕರ ನಾನು ಸ್ವಲ್ಪನೇ ಎಣ್ಣೆಯನ್ನು ಹಾಕ್ಕೊಂಡು ಒಂದೊಂದೇ ಹಾಕಿ ನಾನು ಫ್ರೈ ಮಾಡಿಕೊಂಡೆ. ಇಲ್ಲಾಂದರೆ ನೀವು ಜಾಸ್ತಿ ಹಾಕ್ಕೊಂಡು ಫ್ರೈ ಮಾಡಿದ್ರೂ ಕೂಡ ಆ ಎಣ್ಣೆಯನ್ನು ಮತ್ತೆ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಇವತ್ತಿನ ಈ ಕಚೋರಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀವು ಕೂಡ ಖಂಡಿತ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಇನ್ನೊಂದು ಹೊಸ ರೆಸಿಪಿಯನ್ನು ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ನನ್ನ ಚಾನಲನ್ನು ನೋಡ್ತಾ ಇರಿ, ಲೈಕ್ ಮಾಡ್ತಾ ಇರಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡ್ತಾ ಇರಿ ಫ್ರೆಂಡ್ಸ್. ಬಾಯ್ ಬಾಯ್.